ಸ್ನೇಹಿತರೆ ನಮಸ್ಕಾರ, PIGEON PULSE YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಪ್ರೆಸ್ ಮಾಡಿ. ಇನ್ನೊಂದೇನಂತ ಹೇಳಿದ್ರೆ, ಒಂದು ಈ ಲಾಸ್ಟ್ ಟೈಮು ನೀವು ಆಲ್ರೆಡಿ ಯೂಟ್ಯೂಬ್ ಅಲ್ಲೆಲ್ಲ ನೋಡಿರ್ಬೋದು. ಏನಂತ ಹೇಳಿದ್ರೆ, ಒಂದು ಆ ಒಳ್ಳೆ ಅಕ್ಕಿಗಳು ಏನಾದ್ರೂ ಒಂದು ರಿಸಲ್ಟೆಡ್ birds ಎಲ್ಲಾದ್ರೂ ನಾವು ನೋಡ್ತಾ ಇದೀವಿ ಅಂತ ಏನಾದ್ರೆ, ಲಾಸ್ಟ್ ಟೈಮ್ ಅಲ್ಲಿ ಒಂದು ನೀವು ಸೇಲ್ಸ್ ವಿಡಿಯೋದಲ್ಲಿ ನೋಡಿರ್ಬೋದು. ಬಟ್ ಇದು ಸೇಲ್ಸ್ ವಿಡಿಯೋ ಆಗಿ ನಾನು ಬಂದಿಲ್ಲ. ಇದು ಏನಂತ ಹೇಳಿದ್ರೆ, ಒಂದು ಒಳ್ಳೆ ಅಕ್ಕಿಗಳು ಒಂದು ರೆಫರ್ ಮಾಡೋದನ್ನ ಅಂತ ಒಂದು ಉದ್ದೇಶದಿಂದ ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ಏನಂತ ಹೇಳಿದ್ರೆ, ಸುಮಾರಷ್ಟು ಜನ ಸಾಕಷ್ಟು ಜನ ಅಕ್ಕಿಗಳನ್ನ ಹುಡುಕ್ತಾ ಇರ್ತೀರಾ. ಈ ವರ್ಷ ಒಳ್ಳೆ ಟೂರ್ನಮೆಂಟ್ಗೆ ಒಳ್ಳೆ ಅಕ್ಕಿಗಳು ಬಿಡ್ಬೇಕು ಅಂತ ಅನ್ಕೊಂಡಿದೀರಾ. ಅಂತದ್ರಲ್ಲಿ ಏನಂತ ಹೇಳಿದ್ರೆ, ಇವಾಗ ನಾನೊಂದು ಒಳ್ಳೆ ಕಡೆ ಅಂದ್ರೆ ನೀವು ಹೋದ್ಸತಿ ಯೂಟ್ಯೂಬ್ ಚಾನಲ್ ಎಲ್ಲ ನೋಡಿದೀರಾ, ನಮ್ಮ ಚೇತನ್ ಇನ್ಫೋ ಯೂಸರ್ ಚಾನಲ್ ಅಲ್ಲಿ ಬಂದಿದ್ದಾರೆ. ಅದೇ ಒಂದು ದಾವಡಿಗೆ ನಾನು ಇವತ್ತು ಬಂದಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಇಲ್ಲಿಂದ ಒಂದ್ ಎರಡ್ ಮೂರ್ ಜೊತೆ ಅಕ್ಕಿಗಳು ತಗೊಂಡೋದಂತವ್ರು ನನ್ಗೆ ಹೇಳಿದ್ರು, ಇಲ್ಲಿ ಒಳ್ಳೆ ಅಕ್ಕಿಗಳಿದಾವೆ, ಇನ್ನ ಸುಮಾರಷ್ಟು ಸಾಕಷ್ಟು ಅಕ್ಕಿಗಳಿದೆ, ಏನಾದ್ರೂ ಅಕಸ್ಮಾತ್ ಏನಾದ್ರು ನಿಮ್ಮ ಒಂದು ಫಾಲೋವರ್ಸ್ಗೆ ಮತ್ತೆ ನಿಮ್ಮ ಒಂದು ಚಾನಲ್ ವ್ಯೂ ಮಾಡ್ತಾ ಇರೋರ್ಗೆ ಇದು ಒಂದು ದಾವಡಿನ ರೆಫರ್ ಮಾಡಿ. ಇವ್ರು ಕೂಡ ಒನ್ ಆಫ್ the ಒಂದು ಒಳ್ಳೆ ಟೂರ್ನಮೆಂಟ್ಗೆಲ್ಲ ಕಟ್ಟಿ ಒಳ್ಳೆ ಒಂದು ಟೈಮಿಂಗ್ಸ್ ಮಾಡಿರಂತ ವ್ಯಕ್ತಿ ಇವರು, ಆಯ್ತಾ? ಆಸಿಫ್ ಬೈ ಅನ್ಬಿಟ್ಟು. ನಾನು ಇವಾಗ ಆಲ್ರೆಡಿ ಇಲ್ಲಿ ಇದಕ್ ಬಂದಿದ್ದೀನಿ, ಯಾವ್ದು ಕೋಳಿ ಫಾರ್ಮ್ ಲೇಔಟ್. ಬನ್ನಿ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋಣ. ಆಸಿಫ್ ಬೈ ನಮಸ್ಕಾರ, PIGEON PULSE ಇಂದ.
ನಮಸ್ಕಾರ ಸರ್.
ನಿಮ್ದು ಆಲ್ರೆಡಿ ಬಂದ್ಬಿಟ್ಟು ನಮ್ಮ ಚೇತು ಇನ್ಫೋ ಯೂಸರ್ ಅಲ್ಲಿ ನಾನು ನೋಡಿದೀನಿ, ಆಯ್ತಾ? ಆಮೇಲೆ ನಿಮ್ಮಲ್ಲಿ ಬಂದು ಒಂದು ಸುಮಾರಷ್ಟು ಒಂದು ನಮ್ಮ ಫ್ರೆಂಡೇ ಒಬ್ರು, ಅವ್ರ ಹೆಸರು ಏನಂತ ಹೇಳೋದ್ ಬೇಡ, ಬಟ್ ಅವರು ನಿಮ್ಮ ಹತ್ರ ಅಕ್ಕಿಗಳು ತಗೊಂಡೋದ್ರು. ಅವ್ರು ನನಗೇನ್ ಹೇಳಿದ್ರು ಅಂತ ಹೇಳಿದ್ರೆ, ಇಲ್ಲಿ ನಿಮ್ಮಲ್ಲಿ ಒಳ್ಳೆ ಕ್ವಾಲಿಟಿ birds ಇಲ್ಲಿದ್ದಾವೆ ಅಂತ ಹೇಳಿದ್ರು. ಆ ಒಂದು ಉದ್ದೇಶದ ಮೇಲೆ ನನ್ಗೆ ನಾನು ನಿಮ್ಮನ್ನು ಮೀಟ್ ಮಾಡ್ಲೇಬೇಕು, ನೋಡ್ಲೇಬೇಕು ಅಂತ ಹೇಳ್ಬಿಟ್ಟು ನಾನು ಇಲ್ಲಿಗೆ ನಿಮ್ಮನ್ನ ಹುಡಿಕೊಂಡು ನಾನು ಬಂದಿದ್ದೀನಿ. ನಮ್ಮ ಒಂದು ಒಂದ್ ನಮ್ಮ ಚಾನಲ್ ಯಾರು ನೋಡ್ತಾ ಇದ್ದಾರೆ, ನಮ್ಮ ಅಂದ್ರೆ ಹೊಸ ಶೋಕ್ ವ್ಯೂವರ್ಸ್ ಯಾರು ನೋಡ್ತಾ ಇದಾರೆ, ಮತ್ತೆ ಇನ್ನೊಂದೇನಂದ್ರೆ ಹೊಸ ಶೋಕಿ ಮಾಡ್ಬೇಕು ಅಂತ ಬಂದಿರೋ ಅವ್ರಿಗೊಂದು ಒಳ್ಳೆ ನಿಮ್ ಕಡೆಯಿಂದ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಒಳ್ಳೆ ಅಕ್ಕಿ ನಿಮ್ಮ ಹತ್ರ ಸಿಗತ್ತೆ ಅಂತ ಬಂದಿದ್ದೀನಿ.
ವ್ಯೂವರ್ಸ್
ನೀವೇನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಭೈ?
ಸರ್, ನಾನು ನೋಡಿ ಒಳ್ಳೆ ಒಳ್ಳೆ ಅಕ್ಕಿನೇ ಕೊಡ್ತೀನಿ. ಅಕ್ಕಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ನಾವ್ ಹೇಳೋದ್ ಬೇಕಾಗಿಲ್ಲ.
ಹ್ಮ್
ಅಕ್ಕಿ ಸಾಕಿರೋರ್ಗೆ ಅಕ್ಕಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಅದ್ರಲ್ಲಿ ಬಂಡವಾಳ ಐತೋ ಇಲ್ವೋ ಅಂತ.
ಹ್ಮ್ ಅಲ್ಲ, ಯಾಕಂದ್ರೆ ಇವಾಗ
ಯಾಕಂದ್ರೆ ನಾನು ಕೊಡೋದು ಒಳ್ಳೇದೇ ಕೊಡ್ತೀನಿ.
ಹ್ಮ್
ನಮ್ಗೆ ಏನು ಶೋಕಿ ಮಾಡೋರು ಮಾಡಬೇಕು, ಶೋಕಿ ಬೆಳಿಬೇಕು. ಅಳ್ಸೋದು ನಮ್ಗೆ ಇಷ್ಟ ಇಲ್ಲ ಶೋಕಿಯಲ್ಲಿ.
ಅಲ್ಲ, ಅಕ್ಕಿ ನೋಡ್ಲಿಕ್ಕೆ ಅಂದ ಚಂದ ಇದ್ರೆ ಸಾಕಾಗಲ್ಲ, ಅದು ಆರ್ಬೇಕು ಅದೇ ರೀತಿಲಿ, ಆ ರೀತಿಲಿ ಬೇಕು.
ಹಾ, ಇಲ್ಲ ಆರ್ಬೇಕು ಸರ್. ರಿಸಲ್ಟ್ ರಿಸಲ್ಟ್ ಇರೋ ಜೊತೆಗಳೇ ಕೊಡ್ತೀನಿ. ಒಂದ್ ಏಳು ಅವರ್ ಎಂಟು ಅವರ್ ಆರು ಅಕ್ಕಿಗಳು ಪಕ್ಕ ಕೊಡ್ತೀನಿ, ತೊಂದ್ರೆ ಇಲ್ಲ.
ಓಕೆ, ತೋರಿಸ್ಬೋದಾ ಬೈ ಇವಾಗ?
ತೋರ್ಸ್ತೀನಿ ಸರ್, ಅದ್ರಲ್ಲಿ ಏನ್ ತೊಂದ್ರೆ ಇಲ್ಲ.
ತೋರಿಸಿ ಬೈ.
ಇದು ಹೆಣ್ಣು
ಹಾ,
ಗಂಡು ಜೊತೆ ನೋಡ್ಕೊಳ್ಳಿ.
ಓಕೆ,
ಶಬ್ದಗಳಲ್ಲಿ ಒಳ್ಳೆ ಜೊತೆ,
ಸಬ್ಜಾ. ಓಕೆ, ಹ್ಮ್ ಏನ್ ಬೈ ಇದ್ರ ರಿಸಲ್ಟು?
ರಿಸಲ್ಟ್ ಇದೆ, ಪರವಾಗಿಲ್ಲ. ಒಂದ್ ಅವರ್ ಕಮ್ಮಿನೇ ಹೇಳೋಣ, ಪರವಾಗಿಲ್ಲ.
ಓಕೆ ಓಕೆ
ತಗೊಂಡು ಹೋದವರು ಮರಿ ಯಾರ್ಸಿದ್ರೆ ಅವ್ರು ಖುಷಿ ಆಗ್ಬೇಕು. ಮನಸ್ಸು
ಓಕೆ, ಬೈ, ಇದು ಎಷ್ಟು ವರ್ಷದ ಬೈ ಇದು ಅಕ್ಕಿ ಇದು?
ಸರ್ ಇದು ಇವಾಗ ಇದು ಎರಡ್ ಎರಡು ದಸ್ತ ಹಕ್ಕಿಗಳು ಸರ್ ಇದು.
ಎರಡು ದಸ್ತ ಅಕ್ಕಿಗಳು.
ಎರಡು ದಸ್ತ, ಹಾ, ಎರಡು ದಸ್ತ ಹಕ್ಕಿಗಳು.
ಓಕೆ ಓಕೆ ಇವಾಗ ಇದು ನೀವು ಹಾಸ್ಕೋಬೋದಾ ಇದು?
ಕಣ್ ತೋರಿಸ್ಲಾ ಅದ್ರದ್ದು ಸರ್? ಈ ಜೊತೆಯಲ್ಲಿ ಪಟ ನಾನು ಬೇರೆಯವ್ರಿಗೆ ಕೊಟ್ಟಿದ್ದೆ, ಅವ್ರ ಹತ್ರ ಆರಿದೆ,
ಹ್ಮ್ ಓಕೆ
ರಿಸಲ್ಟ್ ಇದೆ ಇದರಲ್ಲಿ.
ಓಕೆ
ಅದು ಹೇಳ್ಬಿಟ್ಟು ನಾನು ಇದ್ ಮಾಡ್ತಾ ಇರೋದು.
ಅಂದ್ರೆ ಇದು
ಅಕ್ಕಿ ಬೇಕಾದ್ರೆ ನೋಡಿ,
ಓಕೆ.
ಇದು ರೆಕ್ಕೆ ಎಲ್ಲ ಇದ್ ಮಾಡ್ಬಿಟ್ಟು ಇದು ಹೆಣ್ಣು
ಹ್ಮ್ ಒಂದ್ಸಿ. ಓಕೆ.
ಹಿಂಗ್ ಹಿಡಿದ್ರೆ ಕರೆಕ್ಟಾಗಿ ಬಂತ?
ಹ್ಮ್
ಹ್ಮ್
ತಗೊಂಡಿದ್ದೀನಿ. ನೈಸ್.
ಎಷ್ಟು ತಗೊಂಡಿದ್ದೀರಾ? ಓಕೆ, ಈಗ ಹೆಣ್ಣು ನೋಡ್ಕೊಳ್ಳಿ.
ಪ್ಯಾಟರ್ನ್ ತೋರಿಸಿ ಬೈ.
ಇವಾಗ ಕುರ್ಜಲ್ಲಿ ಎಲ್ಲ ಅಕ್ಕಿ ರೆಕ್ಕೆ ಎಲ್ಲ ಉದುರ್ಸ್ಕೊಳ್ಳೋದು ಇದ್ ಮಾಡೋದು ಮಾಡ್ಕೋತಾ ಐತೆ.
ಓಕೆ.
ಅದರಲ್ಲಿ ಸ್ವಲ್ಪ ಇನ್ನ ಕರೆಕ್ಟಾಗಿ ಇದು ಕಾಣಿಸಲ್ಲ ಕಂಡೀಷನ್, ಇಲ್ಲ ಇನ್ನ ಒಳ್ಳೆ ಕಂಡೀಷನ್ಗಳು ಬರುತ್ತೆ ಇದು,
ಅಂದ್ರೆ ಕುರ್ಜಾಗಿ ರೆಡಿ ಆದ್ಮೇಲೆ ಇನ್ನ ಒಳ್ಳೆ.
ಇನ್ನ ಒಳ್ಳೆ ಇದಾಗುತ್ತೆ. ಇನ್ನೊಂದು ನನ್ನ ಹತ್ರ ಏನಿದೆ, ಮೇಂಟೆನೆನ್ಸ್ ಸರಿಯಾಗಿ ನಾನು ಆಗ್ತಾ ಇಲ್ಲ ನನಗೆ, ಅದರಿಂದ ಕಮ್ಮಿ ಮಾಡ್ಬಿಡ್ ಮಾಡಿಬಿಡ್ತಾ ಇದ್ದೀನಿ. ಆ ಕಾರಣಕ್ಕೋಸ್ಕರ ಕೊಡ್ತಾ ಇರೋದು. ಇಲ್ಲ ಅಂದ್ರೆ ಆ ತರ ಏನು ಇದಿಲ್ಲ ಕೊಡೋದು.
ಬೈ ಇದ್ರ ಬಗ್ಗೆ ಹೇಳಿ ಬೈ.
ಇದು ಜೊತೆ ದುಮ ಹೆಣ್ಣು, ಅದು ಗಂಡು.
ಹ್ಮ್ ಹ್ಮ್ ಓಕೆ, ಎರಡು ಧೂಮಲೈನೇನಾ?
ಹಾ,
ಓಕೆ.
ಇದ್ರಲ್ಲೂ ಅಕ್ಕಿಗಳಾಡಿದೆ. ಒಳ್ಳೆ ಸಲಕ್ನಿ, ಒಳ್ಳೆ ಬಾಜಿ ಅಕ್ಕಿ ನೋಡಿ ನಿಮ್ಗೆ.
ಒಂದ್ ಆರರಿಂದ ಏಳು ಅವರು ಆರಾಮಾಗಿದೆ ಸರ್.
ಹ್ಮ್
ಇದರಲ್ಲಿ ಹೆವಿ ಸಲಕ್ನಿ ಬಾಜಿ ಇದರಲ್ಲಿ ನೋಡಿ, ಇದೇ ಹೆಂಗ್ ಮಾಡ್ತಾ ಇದ್ದಿತ್ತು.
ಹಾ
ಟೆಂಪರ್ ಜಾಸ್ತಿ ಇದರಲ್ಲಿ ಸ್ವಲ್ಪ.
ಬೈ, ತಾಮ್ರಲ್ ಬಗ್ಗೆ, ಈ ತಾಮ್ರಲ್ ಬಗ್ಗೆ.
ಬಾಜಿ ನೋಡಿ. ಹಾ ಸರ್, ಈ ತಾಮ್ರಲ್ಲೂ ಅದೇ ಸರ್,
ಹ್ಮ್ ಇದು ಎಷ್ಟು?
ಚೆನ್ನಾಗಿ ಆಡಿದೆ ಅಕ್ಕಿ.
ಹ್ಮ್ ಓಕೆ.
ಇದು ಬಂದ್ಬಿಟ್ಟು ಮೂರ್ ದಸ ಗಂಡು, ಅದು ಒಂದೂವರೆ ದಸ, ಒಂದೂವರೆ ದಸ ಆಗಿದೆ ಹೆಣ್ಣದು.
ಹಾ ಒಂದೂವರೆ ದೋಸ್ತ ಆಗಿದೆ. ಓಕೆ,
ಇದು ದೊಡ್ಡದು ಗಂಡು, ಅದು ಚಿಕ್ಕ ಹೆಣ್ಣು.
ಇವಾಗ ಇದು ಮರಿ ಮೊಟ್ಟೆ ಮೇಲೆ ಇದೆ, ಇದು
ಮೊಟ್ಟೆ ಮೇಲೆಲ್ಲ ಮರಿ ಇದೆ ಎರಡು ಮರಿನ ತೋರಿಸ್ಬಿಡ್ತೀನಿ, ಎತ್ಕೊ ತೋರಿಸ್ಲಾ?
ಮರಿ ಇದೆ. ಬೇಡ ಬೇಡ.
ಇಷ್ಟಿಷ್ಟಿದೆ, ನಾಲ್ಕೈದು ದಿವಸ ಇದು.
ಓಕೆ, ಕಣ್ ತೋರಿಸಿ. ಬೈ, ಇವಾಗ ಇದೆಲ್ಲ ತೋರಿಸ್ತಾ ಇದೀರಲ್ಲ ಅಕ್ಕಿ, ಇದನ್ನೆಲ್ಲ ಜೊತೆ ಯಾವ ಏನ್ ಲೆಕ್ಕಾಚಾರದ ಮೇಲೆ ನೀವು ಜೊತೆ ಮಾಡ್ತಾ ಇದೀರಾ ಬೈ?
ಹಾ ಸರ್, ನಮ್ದು ಲೆಕ್ಕಾಚಾರ ಏನಿದೆ ಇಲ್ಲೇ ನೋಡ್ಕೊಳ್ಳಿ, ಒಂದಕ್ಕೊಂದು ಡಿವೈಡ್ ಮಾಡಾಕ್ತೀನಿ ನಾನು ಅಷ್ಟೇ.
ಹಾ ಓಕೆ ಓಕೆ. ಅಲ್ಲ, ಯಾವ ಇವಾಗ ಗಂಡಲ್ಲಿ ಏನ್ ಕ್ವಾಲಿಟಿ ನೋಡ್ತೀರಾ, ಹೆಣ್ಣಲ್ಲಿ ಏನ್ ಕ್ವಾಲಿಟಿ ನೋಡ್ತಾ ಇದೀರಾ ಅಂತ?
ಇದ್ರ ಬಾಲ ನೋಡಿ sir.
Okay, single tail double tail double tail ಮೇಲೆ ಡಿಪೆಂಡ್ ಮಾಡ್ತೀರಾ.
ಹಾ ಅಷ್ಟೇ. ಡಿಪೆಂಡ್ ಮಾಡ್ತೀನಿ.
ಓಕೆ
ಚೆಸ್ಟ್ಗಳು ನೋಡ್ಕೊಳ್ಳಿ, ಇದಕ್ಕೆ ಇದಕ್ಕೆ ವ್ಯತ್ಯಾಸ.
ಓಕೆ, ಚೆಸ್ಟ್ ಮೇಲೆ ಇದ್ ಮಾಡ್ತೀರಾ.
ಆ ಆ ನಾನು ಐಸಲ್ಲಿ ಜಾಸ್ತಿ ನೋಡಲ್ಲ ಸರ್.
ಐಸ್ ಅಲ್ಲಿ ಏನಾದ್ರು ನೋಡ್ತೀರಾ ಬೈ?
ನನ್ಗೇನಿದೆ, ನನ್ಗಿಷ್ಟ ಆಗೋದು ರೆಕ್ಕೆಗಳು.
ಹ್ಮ್ ಓಕೆ,
ನಮ್ಮ ಹಕ್ಕಿಗಳಲ್ಲಿ ನೋಡಿ, ಎಲ್ಲಾ ಹಕ್ಕಿಗಳು ಇದೆ ರೆಕ್ಕೆ.
ಹಾ, ರೆಕ್ಕೆ ಮೇಲೆ ಡಿಪೆಂಡ್ ಆಗ್ತೀರಾ.
ಆ ನನ್ಗೆ ರೆಕ್ಕೆ ಶೇಪು, ನಾನು ಕಣ್ಣು ಜಾಸ್ತಿ ಅಷ್ಟೊಂದು ನಾನು ನೋಡಲ್ಲ.
ಓಕೆ.
ಒಬ್ಬೊಬ್ರದ್ದು ಒಂದೊಂಥರ ಶೋಕಿ ಇರುತ್ತೆ ಸರ್. ಒಬ್ರು ಕಣ್ಣು ನೋಡ್ತಾರೆ, ಒಬ್ರು ಕಾಲು ನೋಡ್ತಾರೆ, ಒಬ್ರು ತಲೆ ನೋಡ್ತಾರೆ.
ಹ್ಮ್
ನಮ್ದು ರೆಕ್ಕೆ ಬಾಡಿ ಶೇಪು ಕಂಡೀಷನ್ ಚೆನ್ನಾಗಿರ್ಬೇಕು. ಅಕ್ಕಿ ನಿಂತ್ಕೊಂಡ್ರೆ ನೋಡಿ, ಬಿಟ್ರೆ ಹೆಂಗ್ ನಿಂತ್ಕೋತದೆ, ನಮ್ಗೆ ಆತರ ಇಷ್ಟ ಆಗೋದು.
ಓಕೆ. ಹ್ಮ್
ಇವಾಗ ಅಷ್ಟು ಹಕ್ಕಿಗಳು ಬಿಟ್ಟಿದ್ದೀನಿ, ಎಲ್ಲಾ ಹಕ್ಕಿಗಳು ನೀವು ಅಬ್ಸರ್ವ್ ಮಾಡಿರ್ಬೋದು ಹೆಂಗೆ ನಿಂತ್ಕೋತದೆ ಹೆಂಗೆ ಅಂತ.
ಹ್ಮ್ ಹ್ಮ್ ಓಕೆ, ಸ್ಟ್ಯಾಂಡಿಂಗ್ ಮೇಲೂ ಕೂಡ ನೀವು ಡಿಪೆಂಡ್ ಮಾಡ್ತೀರಾ.
ಹಾ ನೋಡಿ ಸರ್,
ಹ್ಮ್
ನಮ್ಗೆ ತುಂಬಾ ಬೇಕಾದವರು ನಮ್ ಫ್ರೆಂಡ್ ಒಬ್ರು, ಅವ್ರ ಫ್ರೆಂಡ್ಗೆ ಕಲ್ಸಿದ್ದಾರೆ, ಅವ್ರಿಗೆ ಕೊಡೋಣ ಅಂತ ಈ ಜೊತೆ ನಾನು ಇಷ್ಟದಿಂದ ಅವ್ರಿಗೆ ಕೊಡ್ತಾ ಇದ್ದೀನಿ. ಅದು ಹೇಳಕ್ ಕೊಡ್ತಾ ಇದ್ದೀನಿ, ಒಂದು ಒಳ್ಳೆ ಟೈಮ್ ಆಡುತ್ತೆ ಸರ್ ಅಂತ. ಯಾರ್ದು ಹೆಸರು ಹೇಳೋದಿಲ್ಲ ನಾನು. ಆದ್ರೆ ಅವ್ರು ಬಿಟ್ಟ ಮೇಲೆ ಬೇಕಾದ್ರೆ ನೋಡೋಣ, ಅವ್ರಾಗ ಅವ್ರಿಗೆ ಹೇಳಕ್ ಇಷ್ಟ ಬಿಟ್ಟೆ ಹೇಳಿ, ಇಲ್ಲ ಅಂದ್ರೆ ಪರವಾಗಿಲ್ಲ ಸರ್, ತೊಂದ್ರೆ ಇಲ್ಲ.
ಇಲ್ಲ, ಅವರೇ ಹೇಳಿದ್ ನನಗೆ ಅವರೇ ಹೇಳಿದ್ ನನಗೆ ಈ ತರ ಒಂದ್ ಒಳ್ಳೆ ಕಡೆ ಅಕ್ಕಿಗಳಿದೆ, ಬನ್ನಿ ನಾನು ತಗೊಳಕ್ಕೆ ಅಂತ ಹೋಗ್ತಾ ಇದ್ದೀನಿ.
ಆ ಆ ಆ
ಅಲ್ಲೂ ಕೂಡ ನಿಮ್ಮ ಒಂದ್ ಸಬ್ಸ್ಕ್ರೈಬರ್ ಯಾರು ಇದ್ದಾರೆ ಅವ್ರಿಗೇನಾದ್ರು ಅಕಸ್ಮಾತ್ ಅಕ್ಕಿಗಳು ಏನಾದ್ರು ಬೇಕು ಅಂತ ಹೇಳಿದ್ರೆ ಈ ಜೊತೆ ಇವಾಗ ಏನಿದೆ, ಇವಾಗ ಏನ್ ತೋರಿಸ್ತಾ ಇದೀರಾ ಈ ಜೊತೆ, ಈ ಜೊತೆ ಅವ್ರು ತಗೊಳ್ತೀನಿ ಅಂತಾನೆ ಅವ್ರು ಬಂದಿದ್ದು ಆಯ್ತಾ.
ಆ ಆ ಆ ಆ
ಅದಕ್ಕೋಸ್ಕರನೇ ನಾನು ಅವ್ರ ಜೊತೆಲಿ ಬಂದಿರೋದು ಇವಾಗ.
ಅದ್ ನಿಮ್ ಚಾನಲ್ ಮುಖಾಂತರ ನಾನು ಹೇಳ್ತೀನಿ, ಈ ಜೊತೆಯಲ್ಲಿ ಒಳ್ಳೆ ಟೈಮ್ ಮಾಡ್ಬೇಕು, ಅವ್ರ ಮನ್ಸಿಗೆ ಒಂದು ಖುಷಿ ಆಗ್ಬೇಕು.
ಓಕೆ, ಅಷ್ಟೇ ಅಲ್ಲ, ಅಕ್ಕಿ ತಗೊಂಡೋಗ್ತಾ ಇರೋದೇ ಒಂದ್ ಒಳ್ಳೆ ಒಳ್ಳೆ ಟೈಮ್ ಬರ್ಲಿ
ಇದು ಒಂದು ಆಸೆಯಿಂದ ಇಕೋನಿಧಿ ಜೊತೆ ನಮ್ ತುಂಬಾ ಕ್ಲೋಸ್ ಫ್ರೆಂಡ್ ಹೇಳಿ ಕಳ್ಸಿರೋದ್ರಿಂದ ಈ ಜೊತೆ ಅವ್ರಿಗೆ ಕೊಡ್ತಾ ಇದ್ದೀನಿ.
ಕೊಡ್ತಾ ಇದೀರಾ.
ಏನ್ ಇವಾಗ ಜಸ್ಟ್ ಮೊಟ್ಟೆ ಇಕ್ಕಿದೆ.
ಓಕೆ,
ಇದು ಮೇಲು, ಇದು ಫಿಮೇಲ್.
ಫೀಮೇಲು ಮೊಟ್ಟೆ ಇಟ್ಟು ಇವಾಗ ಸುಸ್ತಾಗಿದೆ ಪಾಪ ಅದಕ್ಕೆ.
ಹಾ ಜಸ್ಟ್ ಇವಾಗ ಹಿಡ್ಕೊ ಬರುವಾಗಲೇ ಮೊಟ್ಟೆ ಬಿಡ್ತದ್ದು.
ಒಳ್ಳೆ ಬಣ್ಣ, ಒಳ್ಳೆ ಕಂಡೀಷನ್. ಈ ಜೊತೆಯಲ್ಲಿ ಒಳ್ಳೆ ಸಲಕ್ನಿ, ಒಳ್ಳೆ ಬಾಜಿ ಸರ್.
ಹ್ಮ್
ಪಟ್ಟ ಏಟ್ ಹೊಡೆದ್ರೆ ಕೆಳಗೆ ಸೌಂಡ್ ಬರ್ಬೇಕು. ಪಂಚಾಯತ್ಗೆ ಏಟ್ ತೋರ್ಸೋದ್ ಬೇಡ ಇದರಲ್ಲಿ, ಪಂಚಾಯತ್ ನೋಡ್ಬಿಟ್ಟೆ ಸಾಕು ಅನ್ಬೇಕು, ಆ ತರ ಏಟ್ ಹೊಡಿತದೆ.
ಹಾ, ಇವಾಗ ಇದ್ರ ಜೊತೆ ಮೊದಲು ಯಾವ್ದಾರ ಪಟ್ಟ ಮಾಡಿಸಿದ್ರ ಬೈ?
ಮಾಡಿಸಿದ್ದೀನಿ ಸರ್, ಮಾಡಿಸ್ಬಿಟ್ಟಿದ್ದೆ, ಶಿಖರ ಹೊಡೆದ್ಬಿಡ್ತು.
ಹ್ಮ್
ಇಲ್ಲಿ ನಮ್ಗೆ ಶಿಖರ ಬಡಿಗಳ ಕಾಟ ಜಾಸ್ತಿ.
ಹಾ ಹಾ
ನಾವಿರೋದು ಕಾಡು ಪ್ರದೇಶ ಅಲ್ಲ, ಅದರಲ್ಲಿ ಶಿಖರ ಬಡಿ ಕಾಟ ಜಾಸ್ತಿ ನಮ್ಗೆ.
ಓಕೆ ಬೈ, ಚೀನಿ ಬಗ್ಗೆ ಏನ್ ಬೈ?
ಚೀನಿ ಜೊತೆ ನೋಡಿ ಸರ್, ಈ ಚೀನಿಗಳೆಲ್ಲ ಒಳ್ಳೆ ರಿಸಲ್ಟ್ ಇದೆ, ಒಳ್ಳೆ ಬಾಜಿ, ಒಳ್ಳೆ ದೂರ ಬಾಲ ಗೇಮ್ ಎಲ್ಲ ಚೆನ್ನಾಗಿದೆ.
ಹ್ಮ್ ಓಕೆ. ಹ್ಮ್ ಓಕೆ.
ಅಕ್ಕಿ ನೋಡಿ ಸರ್, ಅದು ಕಣ್ಣೆಲ್ಲ ತೋರಿಸ್ತೀನಿ
ಇವಾಗ ಏನಾದ್ರು ನಿಮ್ ದಾವಡಿಲಿ ಆಡಿರೋದೇನೋ ಉದಾಹರಣೆ ಏನಾರ ಇದೆಯಾ ಅದಕ್ಕೆ?
ಸರ್. ಇದು ನಮ್ಮ ಹುಡುಗರ ಲಾಸ್ಟ್ ಸತಿ ಹೋದಾಗ ಸೀಲ್ ಒಬ್ಬ ಹುಡುಗನ್ ಕೊಟ್ಟು ಕಳ್ಸಿದ್ದೆ ನಮ್ಮ ಫ್ರೆಂಡ್ಗೆನೆ.
ಹ್ಮ್ ಹ್ಮ್
ಅವ್ರು ಒಂದು ಎಂಟು ಅವರ್ ಬಿಟ್ರು ಸೀಲ್ಗೆ, ಇನ್ನೊಬ್ಬರು ಕೊಟ್ಟು ಕಳ್ಸಿದೆ, ಅವ್ರ ಹತ್ರ ಹತ್ತು ಅವರ್ ಚಿಲ್ಲರೆ ಇತ್ತು ಅಕ್ಕಿ. ಅದು ಸೀಲ್ ಹತ್ರ ಹತ್ರ ರೋಗ ಬಂದು ಏನೋ ಸತ್ತೋಗ್ಬಿಡ್ತು, ಇಲ್ಲ ಅದು ಬಿಡ್ತಾ ಇದ್ರು. ಈ ವರ್ಷ ನಮ್ಮ ಫ್ರೆಂಡ್ ಇನ್ನೊಬ್ರು ಬಿಡ್ತಾರೆ ನೋಡಿ, ಈ ಲೈನಲ್ಲೇ ಬಿಡ್ತಾರೆ, ಕೊಟ್ಟಿದ್ದೀನಿ ಅವ್ರ ಹತ್ರ, ಆರ್ಸಿ ರೆಕ್ಕೆ ಹೊಡೆದಿಕ್ಕವ್ರೆ. ಅವ್ರು ಬಿಟ್ಮೇಲೆ ಅವ್ರ ಖುಷಿಯಿಂದ ಹೇಳಿದ್ರೆ ಯಾವ್ದು ಇದೇ ಲೈನ್ದು, ಇದೇ ಲೈನ್ದು
ಅಂದ್ರೆ ಅಂದ್ರೆ ಇದ್ರದ್ದು ಪಟ್ಟಗಳ ನೀವ್ ಹೇಳ್ತಾ ಇರೋದು? ಇದೇ ಲೈನು ಅಂದ್ರೆ ರಿಸಲ್ಟೆಡ್ birds ಅಂತ ಹೇಳ್ಬೋದು.
ರಿಸಲ್ಟ್ ರಿಸಲ್ಟ್ ಲೈನ್ದು ಅಕ್ಕಿಗಳು. ಅಕ್ಕಿ ನೋಡಿದ್ರೇನೆ ಗೊತ್ತಾಗ್ಬಿಡುತ್ತೆ ಸರ್, ಅಕ್ಕಿ ಸಾಕಿರೋರಿಗೆ ಗೊತ್ತಾಗ್ಬಿಡುತ್ತೆ ನೋಡಿದ್ರೇನೆ ಹೆಂಗೈತೆ ಏನೈತೆ ಅಂತ.
ಹ್ಮ್
ನೋಡಿ ಸರ್, ಎಣ್ಣಿದು ಹೆಣ್ಣು
ಇದು ಹೆಣ್ಣು. ಓಕೆ.
ನೋಡಿ ಸರ್ ಹೆಂಗೈತೆ.
ಸಿಂಗಲ್ ಟೈಲ್ ಬರುತ್ತಾ, ಡಬಲ್ ಟೈಲ್ ಬರುತ್ತಾ ಬೈ?
ಸಿಂಗಲ್ ಟೈಲ್ ಸರ್ ಇದು ನೋಡಿ, ಫುಲ್ ಬಾಲ ಇರೋದು ಇದು,
ಸಿಂಗಲ್ ಟೈಲ್. ಓಕೆ. ಬಾಲ ಇದೆ.
ಸಿಂಗಲ್ ಟೈಲ್ ಬಾಲ. ಬಾಲ ಇದು ಬಂದ್ರು ಹಿಂಗೆ ಲಾಕೆ ಇದು ನೋಡಿ ಹಿಂಗೆ.
ಹ್ಮ್ ಓಕೆ, ಗಂಟು ತೋರಿಸಿ ಬೈ.
ಅದ್ರ ಟೈಲ್ ತೋರಿಸಿ.
ನೋಡಿ ಸರ್, ಹಾ
ಇದು ಡಬಲ್ ಟೈಲು. ಅಂದ್ರೆ ನೀವು ಇವಾಗ ಪೇರ್ ಮಾಡ್ತಾ ಇರೋದು ಬಂದ್ಬಿಟ್ಟು ಸಿಂಗಲ್ ಟೈಲ್ಗೆ ಡಬಲ್ ಟೈಲ್ ಮಾಡ್ತೀರಾ.
ಹಾ
ಅಕಸ್ಮಾತ್ ಏನಾದ್ರು ಹೆಣ್ಣಲ್ಲಿ ಏನಾದ್ರು ಡಬಲ್ ಟೈಲ್ ಬಂತು ಅಂತ ಹೇಳಿದ್ರೆ
ಗಂಡಲ್ಲಿ ಸಿಂಗಲ್ ಮಾಡ್ಕೋಬೇಕು. ನಂದು ಹೆಂಗೆ ಸರ್?
ಗಂಡಲ್ ಸಿಂಗಲ್. ಓಕೆ.
ಆದ್ರೆ ಅಕ್ಕಿ ಮೇನು ಜಾತಿಯಲ್ಲಿ ಇರ್ಬೇಕು, ಲೈನಲ್ಲಿ ಇರ್ಬೇಕು ಸರ್.
ಹ್ಮ್ ಓಕೆ.
ಎಲ್ಲ ಸಿಂಗಲ್ ಟೈಲು ಡಬಲ್ ಟೈಲ್ ಎಲ್ಲಾನು ಮಾರಲ್ಲ, ಬ್ಲಡ್ ಲೈನ್ ಬೇಕು ಅದ್ರಲ್ಲಿ.
ಬ್ಲಡ್ ಲೈನ್ ಅಂತ ಹೇಳಿದ್ರೆ ನೀವು ಯಾವ ತರ ಮಾಡ್ತೀರಾ?
ಅದು ನೋಡಿ, ಇವಾಗ ನಮ್ಮನೆ ಅಕ್ಕಿಗಳು ನಮ್ಮ ಹತ್ರ ಹುಟ್ಟಿರೋದು ನಾವು ಆರಿಸಿ ನೋಡಿ ಮಾ ಹೊಡೆದಿಕೊಂಡಿರೋ ಅಕ್ಕಿಗಳು ಇದೆಲ್ಲ ನಮ್ಮ ಹತ್ರ ಆರಿದೆ, ತಗೊಂಡೋರ ಹತ್ರನೂ ಚೆನ್ನಾಗಿ ಆರಿದೆ.
ಹ್ಮ್
ಅದೇ ಪ್ರೀತಿ ವಿಶ್ವಾಸದಿಂದ ನನ್ನ ಹತ್ರ ತಗೊಂಡೋಗಿರೋರು ಬಂದು ತಗೊಂಡೋಗ್ತಾರೆ. ದೇವ್ರದಿಂದ ಅದೇನು ತೊಂದರೆ ಇಲ್ಲ.
ಅದರಿಂದ ನಿಮ್ಗೆ ರೆಗ್ಯುಲರ್ ಆಗಿ
ಹಾ, ಆದ್ರೆ ಈ ದೊಡ್ಡ ಅಕ್ಕಿಗಳೆಲ್ಲ ಕೊಡ್ತಾ ಇರ್ಲಿಲ್ಲ ನಾನು ಫಸ್ಟ್. ಇವಾಗ ಏನಿದೆ ನನ್ಗೆ ಆಗ್ತಾ ಇಲ್ಲ ಮೇಂಟೈನ್ ಮಾಡಕ್ಕೆ ಕೆಲಸಗಳಿಂದ, ಅದರಿಂದ ಅದರಿಂದ ಕಮ್ಮಿ ಮಾಡ್ಬಿಡೋಣ ಅಂತ ಅಷ್ಟ್ ಆ ಕಾರಣಕ್ಕೋಸ್ಕರ ಕೊಡ್ತಾ ಇರೋದು. ಇಲ್ಲ ಅಕ್ಕಿಗಳು ನೋಡಿದ್ರೆ ನಿಮ್ಗೆ ನೀವೇನ್ ಹೇಳ್ತೀರಾ? ಅಕ್ಕಿಗಳು ನೋಡಿದ್ರೆ ಹೆಂಗೈತೆ ಅಂತೀರಾ?
ಇಲ್ಲ ಇಲ್ಲ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಅಕ್ಕಿಗಳ ಬಗ್ಗೆ ಮಾತಾಡಂಗಿಲ್ಲ, ತುಂಬಾ ಚೆನ್ನಾಗಿದೆ.
ಹ್ಮ್
ಮತ್ತೊಂದು ಅಕ್ಕಿ ತೋರಿಸ್ಬೋದಾ ಬೈ?
ತೋರ್ಸೋಣ ಸರ್. ಈಗ ನೋಡಿ ಸರ್, ಏನು ನೀರ್ ಕುಡಿಸ್ಬೇಕಂತ ಸ್ವಲ್ಪ ಕುಡಿಸ್ಬಿಡ್ಲಾ?
ಹ್ಮ್ ಕುಡಿಸಿ ಕುಡಿಸಿ.
ಸ್ವಲ್ಪ ಟೊಕು ಟೊಕು ಅಂತ. ಗಂಡು ಆರೈತೆ, ಹೆಣ್ಣು ಆರೈತೆ, ನಮ್ಮ ಮನೆ ಮೇಲೆ ಆರೈತೆ.
ಓಕೆ ಓಕೆ ಗಂಡು.
ಗಂಡು ಒಂದು ಎಂಟು ಅವರ್ ಮೇಲೆನೆ ಆರೈತೆ ಅಕ್ಕಿ. ಒಳ್ಳೆ ಸಲಕ್ನಿ, ಒಳ್ಳೆ ಬಾಜಿ, ಮುಕ್ಕಾಲ್ ಕೈ ಹೋಗುತ್ತೆ, ಮುಕ್ಕಾಲ್ ಕೈನ ಮೇಲೆನೆ ಹೋಗುತ್ತೆ ಅಕ್ಕಿ ಅದು ಗಂಡು.
ಹೆಣ್ಣು
ಹೆಣ್ಣು ಒಂದು ಹತ್ತು ಅವರ್ ಚಿಲ್ಲರೆ ಆರೈತೆ ಸರ್ ಹೆಣ್ಣದು.
ಈ ಈ ಹೆಣ್ಣು
ಇದೇ ಹೆಣ್ಣು ಅದು ಲೈನ್ಗೆ ಇಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಕ್ಕೊಂಡಿದ್ದೀನಿ ಅಕ್ಕಿ ಅದು.
ಓಕೆ. ಐಸ್ ತೋರಿಸ್ಬೋದಾ ಬೈ?
ನೋಡಿ ಸರ್, ಈ ಲೈನಲ್ಲಿ ಒಂದ್ ಜೊತೆ ನಮ್ ಫ್ರೆಂಡ್ಗೆ ಕೊಟ್ಟಿದ್ದೆ, ಅವ್ರ ಎತ್ಕೊಂಡೋಗಿ ಮರಿ ಮಾಡಿಸಿದ್ರು.
ಹ್ಮ್ ಹ್ಮ್
ಅವ್ರ ಪಾಪ ಅವ್ರಿಗೆ ಶೋಕಿ ಬರ್ತಾ ಇರ್ಲಿಲ್ಲ ಅಷ್ಟೊಂದು, ಮನೇಲಿ ಇಕ್ ಇಕ್ತೀನಿ ಅಂದಿದ್ದಕ್ಕೆ ಕೊಟ್ಟಿದ್ದೆ ಅವ್ರಿಗೆ.
ಹಾ
ಅವ್ರ ಹತ್ರ ಹತ್ತು ಅವರ್ ಹನ್ನೊಂದು ಅವರ್ ಆಡ್ತು, ಎಲ್ಲೂ ಇಲ್ಲ ತಿಲಕ್ ನಗರಲ್ಲಿ ಯಾರೋ ಕಲ್ತನ ಮಾಡ್ಬಿಟ್ರು ಜೊತೆ ಅದು ಇದೇ ಲೈನಲ್ಲಿ.
ಈ ಲೈನಲ್ಲಿ.
ಹಾ, ಕಲ್ತನ ಮಾಡ್ಬಿಟ್ರು. ಹೋದ ವರ್ಷ ನಂದು ಹದಿಮೂರು ವರ್ಷ ಇಲ್ಲ ಆಡ್ತಲ್ಲ, ಅದಾಗಿದ್ದು ಒಂದ್ ಹತ್ತು ದಿವಸಕ್ಕೆ ಅಲ್ಲಿ ಕಲ್ತನ ಮಾಡ್ಬಿಟ್ರು ನಮ್ಮ ಫ್ರೆಂಡ್ ಮನೆಯಲ್ಲಿ. ಪಾಪ ಒಳ್ಳೆ ಹುಡುಗ ಅವನು, ಮತ್ತಿನಂತ ಹೆಸರು ಒಂದು. ಅವ್ರ ಮನೆ ಮೇಲೆ ಒಳ್ಳೆ ಚೆನ್ನಾಗ್ ಆಡ್ತು. ಅದ್ ನೋಡಿದ್ರೆ ಗೊತ್ತಿರುತ್ತೆ ಅಲ್ಲಿ ಆ ಏರಿಯಲ್ಲಿ.
ಇವಾಗ ಇದನ್ನ ಕಣ್ಣಲ್ಲೆಲ್ಲ ಏನ್ ನೋಡಿ ಮ್ಯಾಚ್ ಮಾಡ್ತೀರಾ ಬೈ ಇವಾಗ ಇದ್ರ?
ಸರ್, ನಾನು ಕಣ್ಗಿಣ್ಣು ನೋಡಲ್ಲ ಸರ್. ನಾನು ನಮ್ಮ ಮನೆ ಹಕ್ಕಿಗಳೆಲ್ಲ ಸರ್, ನಾನು ಅದಕ್ಕೆ ಕಣ್ಗಿಣ್ಣು ನೋಡಕ್ ಹೋಗಲ್ಲ. ನನಗೆ ಇಷ್ಟ ಬಂದಂಗೆ ನಾನು ಮಾಡ್ಕೊಬಿಡ್ತೀನಿ. ಆದ್ರೆ ಡಿವೈಡ್ ಮಾಡಿ ಹಾಕೋತೀನಿ ಅಷ್ಟೇ.
ಅಂದ್ರೆ ಬಂದಿದ್ ಜೊತೆಲೆ ಜೊತೆ ಮಾಡಲ್ಲ ಬಂದಿ ಆದ್ರೆ ಇವಾಗ ಎರಡ್ ಮರಿ ಏನ್ ಮಾಡುತ್ತೆ ಅದ್ರಲ್ಲಿ ಜೊತೆ ಮಾಡಲ್ಲ ನೀವು.
ಆ ಆ ಇಲ್ಲ, ಅದು ದೊಡ್ಡದಾಗೋ ತನಕ ನಾನು ಮಾಡಕ್ ಹೋಗಲ್ಲ. ಅದನ್ನ ನೋಡ್ಕೊಂಡು ಆಮೇಲೆ ನನ್ಗೆ ಹೆಂಗ್ ಬೇಕು ಹಂಗ್ ಮಾಡ್ಕೊಬಿಡ್ತೀನಿ.
ಸರಿ ಬೈ, ಮತ್ತೊಂದು ತೋರಿಸಿ.
ತುಂಬಾ ಒಳ್ಳೆ ಜೊತೆ.
ರೇಗ್ದಾರಲ್ಲಿ ಒಳ್ಳೆ ಜೊತೆ.
ಹಾ ನೋಡಿ, ಮರಿ ಮರಿ ಮಾಡೈತಿ ಇದನ್ನು.
ಏನ್ ಬೈ ಇದ್ರದ್ದು ಏನಾದ್ರು ರಿಸಲ್ಟ್ ಏನಾದ್ರು ಇದೆಯಾ ಬೈ ಇದ್ರದ್ದು?
ಯಾವುದು ಇದೆ ಸರ್,
ಇದ್ರದ್ದು ಏನ್ ರಿಸಲ್ಟ್ ಇದೆ?
ಒಂದು ಆರು ಏಳು ಅವರ್ ಇಟ್ಕೊಳ್ಳಿ, ಆರಿಂದ ಏಳು ಅವರ್ ಮೋಸ ಇಲ್ಲ
ಬೈ ಇದ್ರ ಬಗ್ಗೆ ಹೇಳಿ ಬೈ.
ಸರ್. ಆ ಗಂಡು, ಈ ಹೆಣ್ಣು.
ಹ್ಮ್ ಓಕೆ.
ಈ ವರ್ಷನೇ ಇದ್ರ ಮಗ ಸಬ್ದಾರ್ ಒಂದು ಎಂಟೂವರೆ ಅವರ್ ಸಿಲ್ಕ್ ಬಿಟ್ಟಿದ್ದೆ ಒಂದು ಈ ವರ್ಷನೇ.
ಹ್ಮ್ ಹ್ಮ್ ಓಕೆ.
ಆ ಬಿಟ್ಟಿ ಹಾಕಿನೂ ಸಿಲ್ ಮುಗ್ದಿದ ತಕ್ಷಣ ಮಾರ್ಬಿಟ್ಟೆ.
ಹ್ಮ್
ಅದು ಸ್ಲಿಪ್ ಸಮೇತ ಅವ್ರಿಗೆ ಕೊಟ್ಬಿಟ್ಟೆ. ಇಲ್ಲ ಸ್ಲಿಪ್ ಎಲ್ಲ ಇದ್ದಿದ್ರೆ ತೋರಿಸ್ತಾ ಇದ್ದೆ ನಿಮ್ಗೆ.
ಓಕೆ.
ಅಕ್ಕಿದು ಫೋಟೋನು ಇಲ್ಲ ನನ್ನ ಹತ್ರ. ಸಬ್ದಾರ್ ಎಗ್ದಾರ ಬಿಟ್ಟಿದ್ದೆ.
ಆದ್ರೆ ಇದ್ರದ್ದು ಜೊತೆನದು ಇದ್ರದ್ದು ಮಗ ಇದ್ರ ಜೊತೆ.
ಇದು ಇದ್ರ ಮಗ, ಇದ್ರ ಮಗ ಬಿಟ್ಟಿದ್ದೆ ಗಂಡು, ಈ ಜೊತೆದೆ ಮಗ ಬಿಟ್ಟಿದ್ದೆ.
ಓಕೆ.
ಎಷ್ಟು ಅವರ್ ನಡೀತು ಬೈ ಇದ್ರ ಜೊತೆ?
ಎಂಟೂವರೆ ಅವರ್ ಆಡಿತ್ತು ಸರ್ ಸಿಲ್ಗೆ.
ಓಕೆ.
ಹ್ಮ್
ಇವಾಗ ಈ ತರ ನೀವು, ಯಾಕೆಂದ್ರೆ ಇವಾಗ ಏನಂತ ಹೇಳಿದ್ರೆ ಎಲ್ಲಾರುನು ಪಟ್ನಗಳು ಮಾತ್ರ ಕೊಡ್ತಾರೆ, ನೀವು ದೊಡ್ಡ ಜೊತೆನೆ ಕೊಡ್ತಾ ಇದೀರಲ್ಲ, ಕಾರಣ ಏನ್ ಬೈ?
ಹಾ ಸರ್, ನನ್ನ ಹತ್ರ ಮೇಂಟೈನ್ ಮಾಡಕ್ ಆಗ್ತಾ ಇಲ್ಲ, ಸ್ವಲ್ಪ ಜೊತೆಗಳು ಇಟ್ಕೊಂಡು ಮಿಕ್ಕಿದ್ ಮಾಡ್ಬಿಡೋಣ ಅಂತ ನಂದು ಇನ್ನೊಂದೇನು ಉದ್ದೇಶ.
ಓಕೆ. ಹ್ಮ್.
ಯಾವ ಇರೋ ಜೊತೆಗಳು ಇದೆ ತುಂಬಾ ನನ್ನ ಹತ್ರ, ಯಾರು ಬಂದು ಯಾವ್ದು ಕೇಳ್ತಾರ ಅದ್ ಕೊಟ್ಬಿಟ್ಟು ಲಾಸ್ಟ್ ಅಲ್ಲಿ ಮಿಕ್ಕಿದ್ರಲ್ಲಿ ಮಾಡ್ಕೊಂಡ್ ಬಿಡ್ತೀನಿ ನಾನು. ನನ್ ಶೋಕಿ ಇವಾಗ ಕಮ್ಮಿ ಮಾಡ್ಬಿಡೋಣ ಅಂತ ಆಗ್ತಾ ಇಲ್ಲ ನನಗೆ. ಅದರಿಂದ ಈ ವರ್ಷ ಟೂರ್ನಿಮೆಂಟು ಕಟ್ಟಿಲ್ಲ ನಾನು ಯಾವ್ದನ್ನು, ಇನ್ನು ಕಟ್ಟೋದು ಇಲ್ಲ ಈ ವರ್ಷ ನಾನು, ಅದಕ್ಕೋಸ್ಕರ.
ಹಾ, ಸರಿ ಬೈ, ಎಲ್ಲ ನಿಂತ್ಕೊಳ್ಳೋ ಸ್ಟೈಲ್ ಎಲ್ಲ ತುಂಬಾ ಚೆನ್ನಾಗಿದೆ ಇದು.
ಹ್ಮ್
ತೋರಿಸಿ ಬೈ ಅದ್ರದ್ದು ಐ ಇದ್ರ. ಅಂದ್ರೆ ಇದನ್ನ ಏನ್ ನೋಡಿ ಪೇರ್ ಮಾಡಿದ್ರಿ ಬೈ ಇವಾಗ?
ಹಾ ಸರ್, ಕಲರ್ ಸೇಮ್ ಸೇಮ್ ಆಗೈತೆ ಅಂತ ನನಗೆ ಒಂದು ಬಣ್ಣ ಹೊಡೆಯಕ್ ಇಷ್ಟ ಇಲ್ಲ ಸರ್ ಜಾಸ್ತಿ.
ಏನ್ ನೋಡಿ ಪೇರ್ ಮಾಡಿದ್ರಿ? ಓಕೆ.
ಆದಷ್ಟು ಗಟ್ಟಿ ಬಣ್ಣ ಮಾಡಕ್ ನೋಡ್ತೀನಿ ನಾನು ಕಲರ್ ಅಲ್ಲಿ.
ಹಾ. ಓಕೆ.
ಬಣ್ಣ ಜಾಸ್ತಿ ಹೊಡೆಯಕ್ ಇಷ್ಟ ಇಲ್ಲ, ನೋಡ್ಕೊಳ್ಳಿ ಬಣ್ಣ ಅದ್ರದ್ದು, ಆ ಲೆಕ್ಕದಲ್ಲಿ ಮಾಡಿದೀನಿ ಸರ್.
ಹ್ಮ್. ಸರಿ, ಅದ್ರದ್ದು ಐಸ್ ತೋರಿಸ್ಬೋದಾ ಬೈ?
ಹಾ, ಫಸ್ಟ್ ಇದು ಹಿಡ್ಕೊಬಿಡ್ಬೇಕು.
ಅಂದ್ರೆ ಈ ವರ್ಷ ತಗೊಂಡು ಜೊತೆ ಹಾಕೊಂಡು ಈ ವರ್ಷ ಸೀಲ್ ಬಿಡ್ಬೋದು ಅಂತೀರಾ?
ಹಾ, ಬಿಡ್ಬೋದು ಸರ್.
ಸೀಲ್ಗೆ. ಹ್ಮ್
ಇದು ಗಂಡಲ್ಲಿ ಏಟ್ ಜಾಸ್ತಿ ಆಗ್ಬಿಟ್ಟು ರೋಲ್ ಆಗ್ಬಿಟ್ಟಿದೆ ಗಂಡದು.
ಯಾವ್ದು?
ಆ ಗಂಡು ಸುಧಾರಣೆ ಮಾಡಿ ಬಿಟ್ಕೊಳ್ಳೋರು ಇದ್ರೆ ಬಿಟ್ಕೋಬಹುದು ಆರಾಮಾಗಿ.
ಇಲ್ಲ ಅಂದ್ರೆ ದೊಡ್ಡ ಜೊತೆ ಮಾಡ್ಕೊಂಡು ಮರಿ ಮಾಡ್
ಹಾ, ಮರಿ ಮಾಡಿ ಸಿಕ್ಕೋಬಹುದು. ತುಂಬಾ ಒಳ್ಳೆ ಗೇಮ್ ಇದೆ, ಒಳ್ಳೆ ಇದು ರೋಲ್ ಆಗ್ಬಿಟ್ಟಿದೆ. ಮರಿ ಮೇಲೆ ಇದೆ ಇವಾಗ ಇದು ಜೊತೆ.
ಇದೇನಾರು ಆಡಿರೋದು ಏನಾದ್ರು ಇದೆಯಾ ಬೈ ನಿಮ್ದು ಆಲ್ರೆಡಿ?
ಯಾವ್ದು?
ಗಂಟು
ಒಂದು ಒಂಬತ್ತು ಅವರ್ ಆಗಿದೆ ಸರ್ ಅದು.
ಒಂಬತ್ತು ಅವರ್ ಆಡಿದೆ.
ಏಟ್ ಜಾಸ್ತಿ ಆಗೋಯ್ತು ಅದು.
ಹ್ಮ್
ಈ ಸಲ ಸೀಸನ್ ಆದ್ಮೇಲೆ ಕೈಗೆ ಬಂದಿದ್ದ ಅಕ್ಕಿ ಅದು.
ಓಕೆ.
ಫುಲ್ ಏಟ್ ಜಾಸ್ತಿ ರೋಲ್ ಆಗೋಯ್ತು.
ಹ್ಮ್
ಎತ್ತೆ ಅದಕ್ಕೆ ಜೊತೆ ಆಗ್ಬಿಟ್ಬಿಟ್ಟೆ ನಂಗೆ ಹೋಗಿ ಬಿಸಿ ಮಾಡ್ಕೊಡೋಣ ಮರಿ ಅಂತ. ನಮ್ದು ಧೂಮ ಅಕ್ಕಿ ಬಿಡ್ತಾ ಇದೆ ಚಾಮುಂಡಿ ಟೂರ್ನಿಮೆಂಟ್ಗೆಲ್ಲ.
ಹ್ಮ್
ಹತ್ತುವರೆ, ಹನ್ನೊಂದು ಅವರು, ಹನ್ನೆರಡು ಅವರ್ ಎಲ್ಲ ಬಿಟ್ಟಿದ್ದೀನಿ ಧೂಮ. ಹಾಲಿನಲ್ಲಿ ಅಕ್ಕಿ ಇದು.
ಈ ಎಣ್ಣೆನಾದ್ರು ಏನಾದ್ರು ಬಿಟ್ಟಿದ್ದೀರಾ?
ಇದು ಒಂದು ಆರು ಅವರ್ ಆರಿಸಿ ರೆಕ್ಕೆ ಹೊಡೆದಿರೋ ಸರ್ ಅಕ್ಕಿ ಇದನ್ನು.
ಇದು
ಹ್ಮ್ ಚಿಕ್ಕ ಎಣ್ಣೆ, ಏನ್ ದೊಡ್ಡ ಎಣ್ಣಿಲ್ಲ ಇದು. ನೋಡಿದ್ರೆ ನಿಮಗೆ ಅರ್ಥ ಆಗ್ಬೋದು.
ಹ್ಮ್ ಹೌದು. ಸರಿ ಬೈ, ಮತ್ತೊಂದು.
Okay sir.